Hi friends, Gauri Ganesha ಹಬ್ಬ ಎಲ್ಲ ಮುಗೀತಲ್ಲ ಫ್ರೆಂಡ್ಸ್. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಲೆ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್. ಎಲ್ಲರೂ ಮನೆಯಲ್ಲೂ ಗೌರಿ ಗಣೇಶ ಹಬ್ಬ ಮುಗಿದ್ರೂ ಕೆಲವು ಕಡೆ ಅಂದರೆ ಏರಿಯಾಗಳಲ್ಲಿ, ಸಿಟಿ ಕಡೆ ಮತ್ತು ಹಳ್ಳಿ ಕಡೆ ಎಲ್ಲರೂ ಇನ್ನೂ ಗಣೇಶ ಇಟ್ಟಿರ್ತಾರೆ. ಸೊ ಹಾಗಾಗಿ ನಮ್ಮ ಏರಿಯಾದಲ್ಲೂ ಗಣಪತಿ ಇಟ್ಟಿದ್ದರು. ಆ ಗಣಪತಿ ಎಷ್ಟು ದಿನಕ್ಕೆ ಬಿಟ್ಟರು ಅನ್ನೋದನ್ನು ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರನೂ ಒಂದು ದಿನ ಅಷ್ಟೇ ಇಟ್ಟಿದ್ದು. ಬೆಳಗ್ಗೆ ಇಟ್ಟಿದ್ದರು, ಸಂಜೆಗೆಲ್ಲ ವಿಸರ್ಜನೆ ಮಾಡಿದ್ರು. ಸೊ ಮಕ್ಳಿಗೋಸ್ಕರನೂ ಗೇಮ್ಸ್ಗಳಿತ್ತು, ಲೇಡೀಸಿಗೂ ಗೇಮ್ಸ್ಗಳಿತ್ತು. ನಾನು ಒಂದೇ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದು, ರಂಗೋಲಿ ಕಾಂಪಿಟೇಷನಲ್ಲಿ. ತುಂಬ ಸಿಂಪಲ್ಲಾಗಿ ನಾನು ರಂಗೋಲಿ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದೆ. ಸೊ ಅದಕ್ಕೇನು ಪ್ರೈಸ್ ಬರಲಿಲ್ಲ, ಹಾಗೆ ಪಾರ್ಟಿಸಿಪೇಟ್ ಮಾಡಿದೆ. ಫ್ರೆಂಡ್ಸ್, ಫುಲ್ ವೀಡಿಯೋ ನೋಡಿದ್ರಲ್ಲ, ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಹೇಗಿದೆ ವಿಡಿಯೋ ಅಂತಲೂ ತಿಳಿಸಿ, ಸಪೋರ್ಟ್ ಮಾಡಿ ಗಾಯ್ಸ್. Thank you all.